ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಯಾವಾಗ ಪ್ರೇಮದ ಬಗ್ಗೆ ಮಾತನಾಡ್ತೇವೋ ಆವಾಗ ನಾವು ರಾಧಾಕೃಷ್ಣರನ್ನ ನಿದರ್ಶನವಾಗಿ ತೆಗೆದುಕೊಳ್ತೇವೆ. ರಾಧಾಕೃಷ್ಣರ ಪ್ರೇಮವನ್ನ ಜೀವಾತ್ಮ ಪರಮಾತ್ಮದ ಮಿಲನ ಎಂದು ಹೇಳಲಾಗುತ್ತೆ. ಶ್ರೀಕೃಷ್ಣರಿಗೆ ಅತಿ ಹೆಚ್ಚು ಪ್ರೇಮ ಇದ್ದಿದ್ದು ರಾಧೆ ಮತ್ತು ತನ್ನ ಕೊಳಲಿನ ಮೇಲೆ. ನಿಮ್ಗೆ ಇದು ತಿಳಿದಿದೆಯಾ ರಾಧೆಯ ಮೃತ್ಯು ಹೇಗಾಯ್ತು ಎಂದು? ಬನ್ನಿ ತಿಳಿಯೋಣ. ನೀವು ನೋಡ್ತಾ ಇದ್ದೀರಾ ಇನ್ಫೋ ಚಾಣಕ್ಯ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವ ಪ್ರತಿ ವಿಡಿಯೋ ತಕ್ಷಣ ನಿಮಗೆ ಸಿಗುತ್ತೆ. ಶ್ರೀಕೃಷ್ಣ ಬೃಂದಾವನ ತೊರೆದ ಮೇಲೆ ರಾಧೆಯ ಕುರಿತಾದ ಮಾಹಿತಿ ಅತ್ಯಂತ ಕಡಿಮೆ ಸಿಗುತ್ತದೆ. ಶ್ರೀಕೃಷ್ಣ ಬೃಂದಾವನ ತೊರೆಯುವಾಗ ರಾಧೆಗೆ ಕೊನೆಯ ಬಾರಿ ಸಿಕ್ಕಾಗ ರಾಧೆ ಹೇಳ್ತಾಳೆ, ನೀನು ನನ್ನಿಂದ ದೂರ ಆಗಬಹುದು, ಆದರೆ ನನ್ನ ಮನದಿಂದ ಅಲ್ಲವೆಂದು. ನಂತರ ಭಗವಾನ್ ಶ್ರೀಕೃಷ್ಣ ಮಥುರಕ್ಕೆ ತೆರಳಿ ಕಂಸನ ವಧೆ ಮಾಡ್ತಾರೆ. ನಂತರ ಪ್ರಜೆಗಳ ರಕ್ಷಣೆಗೆ ದ್ವಾರಕೆಗೆ ಹೋದರು. ದ್ವಾರಕೆ ಅತ್ಯಂತ ಪ್ರಸಿದ್ಧಿ ಪಡೆಯಿತು. ಯಾವಾಗ ಶ್ರೀಕೃಷ್ಣ ಬೃಂದಾವನ ತೊರೆದರೂ ರಾಧೆಯ ಬದುಕು ಬೇರೊಂದು ತಿರುವನ್ನ ಪಡೆದುಕೊಂಡಿತು. ರಾಧೆಯ ವಿವಾಹ ಒಬ್ಬ ಯಾದವನೊಂದಿಗೆ ಆಯಿತು. ರಾಧೆ ದಾಂಪತ್ಯ ಧರ್ಮವನ್ನ ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದರು. ಆದರೆ ರಾಧೆಯ ಮನದಲ್ಲಿ ಸದಾ ಕೃಷ್ಣರೇ ಇದ್ದರು. ರಾಧೆ ಪತಿಗಾಗಿ ತನ್ನ ಕರ್ತವ್ಯವನ್ನ ಚೆನ್ನಾಗಿ ನಿಭಾಯಿಸಿದರು. ಹಾಗೆ ಶ್ರೀಕೃಷ್ಣ ರಾಜರಾಗಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿದರು. ರಾಧೆ ಎಲ್ಲ ಕರ್ತವ್ಯದಿಂದ ಮುಕ್ತಳಾದ ನಂತರ ರಾಧೆ ದ್ವಾರಕೆಗೆ ಬಂದು ಶ್ರೀಕೃಷ್ಣರನ್ನ ಭೇಟಿಯಾಗ್ತಾರೆ. ರಾಧೆಗೆ ತಿಳಿಯುತ್ತೆ Krishna ರುಕ್ಮಿಣಿ ಹಾಗೂ ಸತ್ಯಭಾಮ ಜೊತೆ ವಿವಾಹ ಮಾಡಿಕೊಂಡಿದ್ದಾರೆ ಎಂದು. ಆವಾಗ ದುಃಖಕ್ಕೆ ಒಳಗಾಗಿ ಕೃಷ್ಣರನ್ನ ನೋಡುತ್ತಾಳೆ. ಇಬ್ಬರು ಪರಸ್ಪರ ಮುಖವನ್ನು ನೋಡುತ್ತಾರೆ, ಸಂಕೇತದ ಮೂಲಕ ಮಾತನಾಡ್ತಾರೆ. ಶ್ರೀಕೃಷ್ಣ ರಾಧೆಯನ್ನ ನೋಡಿ ಖುಷಿಯಾಗ್ತಾರೆ. ರಾಧೆಯ ಬಗ್ಗೆ ದ್ವಾರಕೆಯಲ್ಲಿ ಯಾರಿಗೂ ತಿಳಿದಿರುವುದಿಲ್ಲ. ಶ್ರೀಕೃಷ್ಣನ ಅರಮನೆಯಲ್ಲಿ ದೇವಿಕಾಳ ರೂಪದಲ್ಲಿ ತಂಗಲು ವ್ಯವಸ್ಥೆ ಮಾಡ್ತಾರೆ. ಅವರು ಅವಕಾಶ ಸಿಕ್ಕಾಗ ಶ್ರೀಕೃಷ್ಣನ ದರ್ಶನವನ್ನ ಪಡೆಯುತ್ತಿದ್ದಳು. ಆದರೆ ರಾಧೆಗೆ ಮೊದಲಿನಂತೆ ಆಧ್ಯಾತ್ಮಿಕವಾಗಿ ಕೃಷ್ಣರಲ್ಲಿ ಐಕ್ಯ ಆಗಲು ಸಾಧ್ಯವಾಗ್ತಾ ಇರಲಿಲ್ಲ. ಏಕಾಂತದ ಭಾವನೆಯಲ್ಲಿ ಸದಾ ಇರ್ತಿದ್ಲು. ಇದರಿಂದ ರಾಧೆ ಅರಮನೆಯನ್ನ ತೊರೆದು ಎಲ್ಲಾದರೂ ದೂರ ಹೋಗಿ ಕೃಷ್ಣರೊಂದಿಗೆ ಮೊದಲಿನಂತೆ ಇರಲು ಇಚ್ಛಿಸುತ್ತಾಳೆ. ಆದರೆ ತಾನು ಯಾವ ಕಡೆ ಹೋಗುತ್ತಿದ್ದೇನೆ ಎಂಬ ಮಾರ್ಗ ರಾಧೆಗೆ ತಿಳಿದಿರಲಿಲ್ಲ. ಇದು ಭಗವಾನ್ ಶ್ರೀ ಕೃಷ್ಣರಿಗೆ ತಿಳಿದಿತ್ತು. ಸಮಯ ಕಳೆದಂತೆ ರಾಧೆ ಮತ್ತಷ್ಟು ಏಕಾಂತದ ಭಾವದಲ್ಲಿ ಇರ್ತಾ ಇದ್ಲು. ಮಾನಸಿಕವಾಗಿ ಕುಗ್ಗಿದಳು. ಆ ಸಮಯ ಆಕೆಗೆ ಕೃಷ್ಣರನ್ನ ನೋಡುವ ತವಕ ಹುಟ್ಟಿತು. Krishna ಪ್ರತ್ಯಕ್ಷ ಆದರು. Krishna ಏನೋ ಬೇಕೆಂದು ಕೇಳಿದಾಗ ಏನು ಬೇಡವೆಂದು ಹೇಳಿದಳು. ಮತ್ತೊಮ್ಮೆ ಏನು ಬೇಕೆಂದು ಕೇಳಿದಾಗ ನನಗೆ ನೀವು ಕೊಳಲನ್ನು ನುಡಿಸುವುದು ಕೇಳಬೇಕು ಎಂದು ಹೇಳಿದಾಗ Krishna ಕೊಳಲನ್ನು ನುಡಿಸ್ತಾರೆ. Krishna ಕೊಳಲನ್ನು ನುಡಿಸುವಲ್ಲಿ ಮಗ್ಧರಾಗ್ತಾರೆ. ರಾಧೆ ಆಧ್ಯಾತ್ಮ ರೂಪದಲ್ಲಿ ಕೃಷ್ಣರನ್ನ ಐಕ್ಯ ಆಗುವ ತನಕ Krishna ಕೊಳಲನ್ನ ನುಡಿಸುತ್ತಾ ಇರುತ್ತಾರೆ. ಕೊಳಲಿನ ಮಧುರ ಶಬ್ದ ಕೇಳುತ್ತಾ ಕೇಳುತ್ತಾ ರಾಧೆ ತನ್ನ ದೇಹವನ್ನ ತ್ಯಾಗ ಮಾಡಿ ಕೃಷ್ಣರಲ್ಲಿ ಐಕ್ಯಳಾಗ್ತಾಳೆ. ಕೃಷ್ಣರಿಗೆ ತಿಳಿದಿತ್ತು ತಮ್ಮ ಪ್ರೇಮ ಅಮರವೆಂದು. ಅದಕ್ಕಾಗಿ ಅವರು ಕೊಳಲನ್ನ ನುಡಿಸುವುದು ಅಂದಿನಿಂದ ಬಿಡ್ತಾರೆ. ಕೃಷ್ಣರ ಕೊಳಲಿನ ಉಸಿರು ರಾಧೆ ಆಗಿದ್ರು ಎಂದು ಹೇಳಬಹುದು. ರಾಧೆಯ ಮರಣವು ಕೃಷ್ಣರಿಗೆ ಸಹಿಸಲಾಗದ ನೋವಿನ ಸಂಗತಿಯಾಗಿತ್ತು. ಅದಕ್ಕಾಗಿ ಅಂದಿನಿಂದ ಎಲ್ಲ ವಾದನವನ್ನ ನಡೆಸುವುದು ನಿಲ್ಲಿಸ್ತಾರೆ. ವೀಕ್ಷಕರೇ, ಹೇಳಲಾಗುತ್ತದೆ ದ್ವಾಪರ ಯುಗದಲ್ಲಿ ಭಗವಾನ್ ಶ್ರೀಕೃಷ್ಣ ವಿಷ್ಣುವಿನ ಅವತಾರ ಹಾಗೂ ರಾಧಾ ಶ್ರೀ ಲಕ್ಷ್ಮಿಯ ಅವತಾರ ಎಂದು. ಹಾಗಾಗಿ ಇವರು ಪರಲೋಕದಲ್ಲಿ ಸದಾ ಒಂದಾಗಿ ಬದುಕಿದ್ರು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.